ಸರತಿ ಸಾಲಿನಲ್ಲಿ ಗುರುತು ಚೀಟಿ ಹಿಡಿದು ನಿಂತ ಮತದಾರರು, ಕೈಗೆ ಶಾಯಿ ಗುರುತು ಹಾಕಿಕೊಂಡು ತಮ್ಮ ಹಕ್ಕು ಚಲಾಯಿಸಿದ ವಿದ್ಯಾರ್ಥಿಗಳು. ಶಾಲಾ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಇನ್ನಿತರ ಸಚಿವ ಸ್ಥಾನಕ್ಕೆ ಶಾಂತಿಯುತ ಮತದಾನ ನಡೆಯಿತು. ವಿದ್ಯಾರ್ಥಿಗಳು ಸರತಿ ಸಾಲಿನಲ್ಲಿ ನಿಂತು ತಮ್ಮ ಮೆಚ್ಚಿನ ಅಭ್ಯರ್ಥಿಗೆ ಮತದಾನವನ್ನ ಮಾಡಿದರು.
ಶ್ರೀ ವಿಶಾಲಾಕ್ಷಿ ಗ್ರಾಮಾಂತರ ಪ್ರೌಢಶಾಲೆ, ಕೋನಸಾಗರ, ಮೊಳಕಾಲ್ಮೂರು ತಾಲೂಕು, ಚಿತ್ರದುರ್ಗ ಜಿಲ್ಲೆ. 2024-25ನೇ ಸಾಲಿನಲ್ಲಿ ನಮ್ಮ ಶಾಲೆಯಲ್ಲಿ ಶಾಲಾ ಸಂಸತ್ ಚುನಾವಣೆಯನ್ನು ನಡೆಸುತ್ತಿದ್ದೇವೆ. ಕಾರಣ ಏನು ಅಂತಂದರೆ, ಈ ಚುನಾವಣೆಯ ಬಗ್ಗೆ ಮಕ್ಕಳಿಗೆ ಕೂಲಂಕುಷವಾಗಿ ಎಲ್ಲ ತಿಳಿಯಪಡಿಸಲು ಈ ಶಾಲೆ ಸಂಸತ್ತನ್ನು ಮತ್ತು ನಾವು ನಡೆಸ್ತಾ ಇದ್ದೀವಿ. ಮತ್ತು ಈ ಸರ್ಕಾರಗಳು ಯಾವ ರೀತಿ ರಚನೆ ಆಗ್ತವೆ, ಯಾವ ರೀತಿ ಮತದಾನ ಮಾಡಬೇಕು, ಯಾವ ರೀತಿ ಎಂಥವರನ್ನು ಮತದಾನ ಮಾಡಬೇಕು, ಮತದಾನ ಮಾಡುವ ನಿಯಮಗಳೇನು, ಮತ್ತು ಮತದಾನದ ಬಗ್ಗೆ ಜಾಗೃತಿಯನ್ನು ಮೂಡಿಸಲು ಈ ಒಂದು ನಾವು ಸಂಸತ್ ಚುನಾವಣೆಯನ್ನು ನಡೆಸ್ತಾ ಇದ್ದೇವೆ.
ನಮ್ಮ ಶಾಲೆ ಶ್ರೀ ವಿಶಾಲಾಕ್ಷಿ ಗ್ರಾಮಾಂತರ ಪ್ರೌಢಶಾಲೆ ಕೋನಸಾಗರ. ನಮ್ಮ ಶಾಲೆಯಲ್ಲಿ ಇವತ್ತಿನ ದಿನ ಶಾಲಾ ಸಂಸತ್ ಚುನಾವಣೆ, ವಿದ್ಯಾರ್ಥಿಗಳಲ್ಲಿ ಚುನಾವಣೆ ಕುರಿತು ಜಾಗೃತಿಯನ್ನು ಮೂಡಿಸುವಂತಹ ಒಂದು ಮಾದರಿ ಚುನಾವಣೆ ಕೆಲಸ ನಡೀತಾ ಇದೆ. ಆ ವಿದ್ಯಾರ್ಥಿಗಳು ಸುಗಮವಾಗಿ ಆ ಓಟನ್ನು ಹಾಕ್ತಿದ್ದಾರೆ. ಆ ಓಟ್ ಹಾಕುವಂತಹ ಸಂದರ್ಭದಲ್ಲಿ ಏನೆಲ್ಲ ಒಂದು ರೀತಿಯ ವ್ಯವಸ್ಥೆ ಇರುತ್ತೆ ಅಥವಾ ಹೇಗೆಲ್ಲ ಹೋಗಬೇಕು ಅನ್ನುವಂತಹ ಜ್ಞಾನದ ಭರಿತವಾಗಿ ಎಲ್ಲರೂ ಮತಗಳನ್ನು ಚಲಾಯಿಸ್ತಾ ಇದ್ದಾರೆ. ಹಾಗೆ ನಮ್ಮ ಸಹ ಶಿಕ್ಷಕರುಗಳು ಎಲ್ಲರೂ ಕೂಡ ಅದರಲ್ಲಿ ಭಾಗಿಯಾಗಿ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವಂಥ ಕೆಲಸವನ್ನು, ಜಾಗೃತಿಯನ್ನು, ತಿಳುವಳಿಕೆಯನ್ನು ಹೇಳುವಂಥ ಕೆಲಸ ನಮ್ಮ ಶಾಲೆಯಲ್ಲಿ ಈ ದಿನ ಒಂದು ಉತ್ತಮವಾದ ಕಾರ್ಯ ನಡೀತಾ ಇದೆ. ಸೊ ಹಾಗಾಗಿ ಈ ಎಲ್ಲ ಚುನಾವಣಾ ಇದರಲ್ಲಿ ಭಾಗವಹಿಸಿದಂಥ ಎಲ್ಲರಿಗೂ ಕೂಡ ಧನ್ಯವಾದವನ್ನು ತಿಳಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಶ್ರೀ ವಿಶಾಲಾಕ್ಷಿ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಇವತ್ತಿನ ದಿನ ಚುನಾವಣೆ ಕಾರ್ಯಕ್ರಮ ಅಂಗವಾಗಿ ವಿದ್ಯಾರ್ಥಿಗಳು ಸಾಲುಗಟ್ಟಿ ನಿಂತಿದ್ದಾರೆ. ಅವರು ಆಧಾರ್ ಕಾರ್ಡನ್ನು ಇಟ್ಕೊಂಡ್ಬಿಟ್ಟು ಮತವನ್ನು ಚಲಾಯಿಸಕ್ಕೆ ಹೊರಡ್ತಾ ಇದ್ದಾರೆ. ಮೊದಲನೇ ಹಂತ ಮತವನ್ನು ಪರಿಷ್ಕರಣೆ ಮಾಡ್ತಾ ಇದ್ದಾರೆ ಮೇಡಮ್ ಅವರು. ಮೊದಲನೇ ಹಂತದಲ್ಲಿ ಮಕ್ಕಳಿಗೆ ಏನ್ ಮಾಡ್ತಾ ಇದ್ದಾರೆ ಮೇಡಮ್ ಅವರೇ?
ವಿದ್ಯಾರ್ಥಿಗಳ ನೋಂದಣಿ ಮಾಡ್ತಿದೀವಿ ಸರ್. ಮತ್ತೆ ರಿಜಿಸ್ಟರ್ ನಂಬರು, ಎಷ್ಟನೇ ತರಗತಿ ಓದ್ತಿದ್ದಾರೆ ಅಂತೇಳಿ ನೋಂದಣಿ ಮಾಡ್ಕೊಂಡು ಕಳಿಸ್ತಿದೀವಿ ಒಳಗಡೆ.
ವಿದ್ಯಾರ್ಥಿಗಳನ್ನು ನೋಂದಣಿ ಮಾಡ್ಕೊಂಡ್ಬಿಟ್ಟು ಈಗ ಮತಗಟ್ಟೆ ಒಳಗೆ ಹೋಗ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಅದೇ ರೀತಿಯಾಗಿ ನಾವು ಇಲ್ಲಿ ನೋಡ್ತಕ್ಕಂಥದ್ದು ಸೆಕ್ಯೂರಿಟಿ ಗಾರ್ಡ್ ಇದ್ದಾರೆ ಇಬ್ರು. ಅವರು ಹಂತ ಹಂತವಾಗಿ ಕಳಿಸ್ತಾ ಇದ್ದಾರೆ ಒಳಗೆ. ಮುಂದೆ ಮತಗಟ್ಟೆ ಒಳಗೆ ಹೋಗ್ತಾ ಇದ್ವಿ, ನೋಡೋಣ ಅವ್ರು ಏನು ಯಾವ ರೀತಿ ವ್ಯವಸ್ಥೆ ಇದೆ ಅಂತ ನೋಡ್ತಾ ಹೋಗೋಣ. ವಿದ್ಯಾರ್ಥಿಗಳು ಸಾಲಾಗಿ ಮತಗಟ್ಟೆ ಒಳಗೆ ಬರ್ತಾ ಇದ್ದಾರೆ. ಮತಗಟ್ಟೆ ಸಹಕಾರಿಗಳಾಗಿ ಶಾಂತಕುಮಾರ್ ಅವರು ವಿದ್ಯಾರ್ಥಿಗಳನ್ನು ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದಾರೆ. ಈಗ ಶಾಂತಕುಮಾರ್ ಅನ್ನ ವಿಚಾರಿಸೋಣ. ಶಾಂತಕುಮಾರ್ ಅವರೇ, ಮತಗಟ್ಟೆಗಳನ್ನು ಯಾವ ರೀತಿಯಾಗಿ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ದೀರಾ? ಹಂಗೆ ಇಟ್ಕೊಂಡು ಹೇಳಿ.
ಸರ್, ಅವ್ರ ಆಧಾರ್ ಕಾರ್ಡ್ ಮುಖಾಂತರ ನಾವು ವಿಚಾರಣೆ ಮಾಡ್ಬಿಟ್ಟು ಆ ನಂಬರು, ಸೀರಿಯಲ್ ನಂಬರು ಮತ್ತು ಅವ್ರ ಹೆಸರು ನೋಂದಣಿ ಮಾಡಿಕೊಂಡು ಯಾವ ರೀತಿ ಇದೆ ಅಂತಕ್ಕಂಥ ತಿಳಿಸ್ಬಿಟ್ಟು ಕಳಿಸ್ಕೊಡ್ತೀವಿ.
ಶಾಂತಕುಮಾರ್ ಅವರು ವಿದ್ಯಾರ್ಥಿಗಳನ್ನು ನೋಂದಣಿ ಮಾಡಿಬಿಟ್ಟು ಅವರನ್ನ ಮುಂದಕ್ಕೆ ಕಳಿಸ್ತಾ ಇದ್ದಾರೆ. ಈಗ ನೆಕ್ಸ್ಟ್ ಮತಗಟ್ಟೆ ಅಧಿಕಾರಿ ಬಸವರಾಜ್ ಸರ್ ಇದ್ದಾರೆ, KM ಅವರು ಯಾವ ರೀತಿ ಅವರನ್ನ ಮುಂದಕ್ಕೆ ಪಾಸ್ ಮಾಡ್ತಾರೆ ಅಂತ ಕೇಳೋಣ ಈಗ.
ಈಗ ಅವರು ಕೊಟ್ಟು ಕಳಿಸಿರುವಂತಹದ್ದನ್ನು ಆಧಾರ್ ಕಾರ್ಡನ್ನು ಮತ್ತು ಚೀಟಿಯನ್ನು ನಾವೇನು ಮಾಡ್ತೀವಿ, ವೆರಿಫಿಕೇಷನನ್ನು ಮಾಡ್ತೀವಿ. ಅದಾದ ನಂತರ ಮುಂದಕ್ಕೆ ನಾವು ಅವ್ರನ್ನೇನು ಕಳಿಸ್ಕೊಡ್ತೀವಿ. ಅವರು ಅದನ್ನು ನೋಡಿ ಅವರು ಸಹ ಮುಂದಕ್ಕೆ ಕಳಿಸ್ಕೊಡ್ತಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ಅಚ್ಚುಕಟ್ಟಾಗಿ ಇಲ್ಲಿ ಒಂದು ಶಾಲಾ ಸಂಸತ್ ಚುನಾವಣೆ ನಡೀತಾ ಇದೆ ಎಲ್ಲರ ಸಹಕಾರದೊಂದಿಗೆ.
ನೆಕ್ಸ್ಟ್ ಎರಡನೇ ಮತಗಟ್ಟೆ ಅಧಿಕಾರಿಯಾಗಿ ದರ್ಶನ್ ಸರ್ ಇದ್ದಾರೆ, ಎಂ ಅವರು ಯಾವ ರೀತಿ ಅವರನ್ನ ಮುಂದಕ್ಕೆ ಕಳಿಸ್ತಾ ಇದ್ದಾರೆ ಅಂತ ಕೇಳೋಣ.
ಅಲ್ಲಿ ಅಧಿಕಾರಿ ಒಬ್ಬರು ಶಾಂತಕುಮಾರ್ ಸರ್, ಅದಾದ ನಂತರ ಎರಡನೇ ಅಧಿಕಾರಿ ಆಗಿರೋ ಕೆ.ಎಂ. ಬಸವರಾಜ್ ಸರ್ ಅವರು ಪರಿಶೀಲನೆ ಮಾಡಿಬಿಟ್ಟು ಕಳಿಸ್ಕೊಡ್ತಾರೆ. ನಂದೇನಂತಂದರೆ ಎಡಗೈ ತೋರ್ಬೆರಳಿಗೆ ಏನು ಮಾಡ್ತಿದ್ದೀನಿ ಅಂದರೆ ಇಂಕನ್ನು ಹಾಕ್ಬಿಟ್ಟು ಮುಂದಕ್ಕೆ ಕಳಿಸ್ಕೊಡ್ತಾ ಇದ್ದೀನಿ. ಇದು ವಿದ್ಯಾರ್ಥಿಗಳಿಗೆ ಮನವರಿಕೆ ಆಗಲಿ ಅನ್ನೋದನ್ನ ಅಂತೇಳ್ಬಿಟ್ಟು ಮತದಾನದ ಗುರುತು ಯಾವ ಬೆರಳಿಗೆ ಹಾಕ್ತಾರೆ, ಎಡಗೈ ತೋರು ಬೆರಳಿಗೆ ಹಾಕ್ತಾರೆ ಅನ್ನೋದು ಹೇಳ್ಬಿಟ್ಟು ಕಳಿಸ್ಕೊಡ್ತಾ ಇದ್ದೀವಿ.
ಮೂರು ಹಂತದ ಇಲ್ಲಿ ಅಧಿಕಾರಿಗಳಿದ್ದಾರೆ. ಮೂರು ಹಂತದಿಂದ ದಾಟ್ಬಿಟ್ಟು ಈಗ ಡೈರೆಕ್ಟ್ ಆಗಿ ವೋಟಿಂಗ್ ಬೂತ್ ಕಡೆಗೆ ಹೋಗೋಣ. ವೋಟಿಂಗ್ ಅನ್ನು ಭರತ್ ಕುಮಾರ್ ಅವರು ನಿರ್ವಹಿಸ್ತಿದ್ದಾರೆ. ಅದು ಯಾವ ರೀತಿಯಲ್ಲಿ ಮಕ್ಕಳಿಗೆ ಅವರು ಸಲಹೆಗಳನ್ನು ಕೊಡ್ತಾ ಇದಾರೆ ಅಂತ ಅವ್ರನ್ನ ಕೇಳೋಣ.
ಸರ್ ನೀವು ಇಲ್ಲಿ ನೋಡ್ಬೋದು, ಇದು ನೈಜವಾಗಿ ನಾವು ಮತ ಹೇಗೆ ಚಲಾಯಿಸ್ತೇವೋ ಅದೇ ರೀತಿ ಇಲ್ಲಿ EVM ಮೂಲಕ ಅದೇ ರೀತಿ ಮತವನ್ನು ಚಲಾಯಿಸ್ತಾರೆ ಸರ್. ಇಲ್ಲಿ ನೋಡ್ಬೋದು ಸರ್ ನೀವು. ಇಲ್ಲಿ ನೋಡ್ರಿ, ಇಲ್ಲಿ EVMನ ಪಾಸ್ವರ್ಡನ್ನು ಹಾಕಿ ನಾವು ಯಾವ ಅಭ್ಯರ್ಥಿಯನ್ನು ಯಾವ ಅಭ್ಯರ್ಥಿ ಬೇಕೋ ಆ ಅಭ್ಯರ್ಥಿಯನ್ನು ನಾವು ಆಯ್ಕೆ ಮಾಡ್ಕೊಬೋದು. ನೈಜವಾಗಿ ಯಾವ ರೀತಿ EVM work ಮಾಡುತ್ತೋ ಅದೇ ರೀತಿಯ EVMನ ಇಲ್ಲಿ ಅಳವಡಿಸಿದೆ ಸರ್.
ಒಂದನೇ ಮತಗಟ್ಟೆಯಲ್ಲಿ ಭರತ್ ಕುಮಾರ್ ಅವರು ವಿಸ್ತಾರವಾಗಿ ಹೇಳಿದ್ದಾರೆ. ಈಗ ಮತಗಟ್ಟೆ ಮೂರರಲ್ಲಿ ಚೇತನ್ ಸರ್ ಇದ್ದಾರೆ. ಮೂರರಲ್ಲಿ ಚೇತನ್ ಸರ್ ಇದ್ದಾರೆ. ಅವರು ಯಾವ ರೀತಿ ಅದನ್ನ ನಿರ್ವಹಿಸ್ತಾರೆ ಅಂತ ಅವರು ಹೇಳ್ತಾ ಇದ್ದಾರೆ.
2024-25ನೇ ಸಾಲಿನ ಶಾಲಾ ಸಂಸತ್ ಚುನಾವಣೆ ನಡೀತಾ ಇದೆ. ಈ ಒಂದು ಬಂದ್ಬಿಟ್ಟು ನಮ್ಮ ಒಂದು ಬೂತಲ್ಲಿ ಒಟ್ಟು 6 ಜನ ಅಭ್ಯರ್ಥಿಗಳಿದ್ದಾರೆ. 10ನೇ ತರಗತಿಯಿಂದ ಇಬ್ಬರು, 9ನೇ ತರಗತಿಯಿಂದ ಇಬ್ಬರು, 8ನೇ ತರಗತಿಯಿಂದ ಇಬ್ಬರು. ಈ 6 ಜನ ಅಭ್ಯರ್ಥಿಗಳಲ್ಲಿ 3 ಅಭ್ಯರ್ಥಿಗಳನ್ನು ಆಯ್ಕೆ ಮಾಡ್ಕೋಬೇಕು. ನಾವು ವೋಟಿಂಗ್ ಮಿಷನ್ ಅನ್ನು ಈ ಮೊಬೈಲ್ ಆಗಿ ಬಳಸಿದ್ದೀವಿ ನಾವು. ಇದರಲ್ಲಿ ಎಲ್ಲ ವಿದ್ಯಾರ್ಥಿಗಳು ಬಂದ್ಬಿಟ್ಟು ಮೂರು ಮತಗಳನ್ನು ಚಲಾಯಿಸ್ತಾರೆ. ಅದೇ ರೀತಿ 3 ಮತಗಟ್ಟೆಗಳಿದ್ದಾವೆ ಇಲ್ಲಿ. ಒಟ್ಟು 3 ಮತಗಟ್ಟೆಗಳಿಂದ ಒಬ್ಬ ವಿದ್ಯಾರ್ಥಿ 9 ಮತಗಳನ್ನ ಇಲ್ಲಿ ಹಾಕ್ತಾನೆ. ಇಷ್ಟು ಈ ಒಂದು ಚುನಾವಣೆ ಬಗ್ಗೆ ಮಾಹಿತಿ.
ನಂತರ ಮತಗಟ್ಟೆಯಲ್ಲಿ ಎರಡರಲ್ಲಿ ಮೃತ್ಯುಂಜಯ ಸರ್ ಅವರು ಇದ್ದಾರೆ. ಅವರು ವಿದ್ಯಾರ್ಥಿಗಳಿಗೆ ಯಾವ ರೀತಿ ವೋಟಿಂಗ್ ಹಾಕೋದಂತ ಒಂದ್ ಸ್ವಲ್ಪ ವಿಸ್ತಾರವಾಗಿ ಅವ್ರು ಹೇಳ್ತಾ ಹೋಗ್ತಾರೆ. ಈಗ
ಸರ್, ಇದು ನಮಗೂ ಇದು ಮೊದಲನೇ ಅನುಭವ. ನಾವು ಕಲಿಯೋದಲ್ಲದೆ ವಿದ್ಯಾರ್ಥಿಗಳು ಕಲಿಸ್ತಾ ಇದ್ದೀವಿ. ದೇಶದ ಒಂದು ಚುನಾವಣೆ ಯಾವ ರೀತಿ ನಡೆಯುತ್ತೆ ಇಲ್ಲಿನೂ ಹಾಗೇನೆ. ಇಲ್ಲಿ ನೋಡ್ಬೋದು, ಒಂದು ಗುಪ್ತ ಮತದಾನ ಅನ್ನೋದು ಯಾರು ನೋಡೋಕ್ಕಾಗಲ್ಲ. ಸೇಮ್ ಟೈಮ್ ಇಲ್ಲಿ 6 ಜನ ಇರ್ತಾರೆ. 6 ಜನದಲ್ಲಿ ಫಸ್ಟ್ ಎರಡರಲ್ಲೊಬ್ರು, 3 ನಾಲ್ಕರಲ್ಲೊಬ್ರು ಮತ್ತು ಐದಾರಲ್ಲೊಬ್ರು. ಹೀಗೆ ನಾವು ಮಕ್ಕಳಿಗೆ ಹೇಳ್ತಾ ಹೋಗ್ತೀವಿ. ಅವ್ರು ಇಲ್ಲಿ ತಿಳ್ಕೊಂಡು ನೆಕ್ಸ್ಟ್ ದೇಶಕ್ಕೂ ಕೊಡುಗೆ ಕೊಡ್ತಾರೆ ಅನ್ನೋದು ನಮ್ಮ ಅಭಿಪ್ರಾಯ ಸರ್. Thank you.
Next ಈಗ ಮೂರು ಮತಗಟ್ಟೆಗಳ ವೋಟಿಂಗ್ ನಡೀತಾ ಇದೆ. ಆ ಮೂರು ಮತಗಟ್ಟೆಗಳಲ್ಲಿ ವೋಟಿಂಗ್ ಉತ್ತಮವಾದಂತಹ ವೋಟಿಂಗ್ ನಡೀತಾ ಇದೆ. ಆ ವಿಶಾಲಾಕ್ಷಿ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಶಾಲಾ ಸಂಸತ್ ಚುನಾವಣೆ ಉತ್ತಮವಾದಂತಹ ವೋಟಿಂಗ್ ನಡೀತಾ ಇದೆ. ನೆಕ್ಸ್ಟ್ ಈಗ ಅಧಿಕಾರಿಯಾಗಿ ಮತಗಟ್ಟೆಗಳ ಅಧಿಕಾರಿಯಾಗಿ PRO ಅವರು ಮೇಡಮ್ ಅವರು ಇದ್ದಾರೆ. ವಿದ್ಯಾರ್ಥಿಗಳನ್ನು ಅವರು ಪರಿಶೀಲನೆ ಮಾಡಿಬಿಟ್ಟು ಅವರು ಹೊರಗೆ ಕಳಿಸ್ತಾ ಇದ್ದಾರೆ. ಅವ್ರನ್ನ ಒಂದೆರಡು ಮಾತು ಕೇಳ್ತಾ ಇದೀವಿ, ಯಾವ ರೀತಿ ಕಳಿಸ್ತಾರೆ ಅಂತಂದ್ಬಿಟ್ಟು.
ಈಗ 2024-25ನೇ ಸಾಲಿನ ಶ್ರೀ ವಿಶಾಲಾಕ್ಷಿ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಶಾಲಾ ಸಂಸತ್ ಚುನಾವಣೆಯನ್ನ ನಡೆಸ್ತಾ ಇದ್ದಾರೆ. ಇಲ್ಲಿ ಏನಪ್ಪಾ ಅಂತಂದ್ರೆ, ನಮ್ಮ ಕೆಲಸ ಮತದಾನ ಮಾಡಿದ ಮೇಲೆ ಒಟ್ಟು ಎಷ್ಟು ಗಂಡು ಮತ್ತೆ ಒಟ್ಟು ಎಷ್ಟು ಹೆಣ್ಮಕ್ಳು ಓಟ್ ಹಾಕ್ತಾ ಇದ್ದಾರೆ ಅಂತ ಹೇಳಿ ನಾವು ಇದು ಕೌಂಟ್ ಮಾಡ್ತಾ ಇದ್ದೀವಿ. ಇಲ್ಲಿ ತುಂಬಾ ಚೆನ್ನಾಗಿ ಎಲೆಕ್ಷನ್ ಮಾಡ್ತಾ ಇದ್ದಾರೆ. ಎಲ್ಲರೂ ಸಹೋದ್ಯೋಗಿಗಳು ತುಂಬಾ ಚೆನ್ನಾಗಿ ಸಹಕರಿಸ್ತಾ ಇದ್ದಾರೆ. ಅದೇ ತರ ಮಕ್ಕಳು ಸಹ, ಅವರು ಇಂದಿನ ಪ್ರಜೆಗಳು, ಮುಂದೆ ಪ್ರಜೆಗಳಾಗ್ತಾರಲ್ವಾ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಅವ್ರಿಗೆ ಒಂದು ಒಳ್ಳೆಯ ಒಂದು ಅನುಭವ ಆಗುತ್ತೆ. ಯಾವ ತರ ನೆಕ್ಸ್ಟ್ ನಾವು ಆಯ್ಕೆ ಮಾಡಬೇಕು ಪ್ರಜೆಗಳನ್ನ, ಯಾವ ತರ ವೋಟ್ ಮಾಡಬೇಕು, ಎಲ್ಲಾದ್ರೂ ಸಹ ಇಲ್ಲಿ ತಿಳ್ಕೊಳ್ಳೋಕೆ ತುಂಬಾ ಅವಕಾಶ ಚೆನ್ನಾಗಿದೆ ಅಂತ ಹೇಳಿ ನನ್ನ ಅಭಿಪ್ರಾಯ ವ್ಯಕ್ತಪಡಿಸೋಕೆ ಇಷ್ಟಪಡ್ತೀನಿ.
PRO ಆಗಿ ಎಲ್ಲಾ ರೀತಿಯಾದಂತ ವ್ಯವಸ್ಥಿತವಾಗಿ ಮಕ್ಕಳಿಗೆ ಹೇಳ್ಕೊಡ್ತಾ ಇದಾರೆ ಅವರು. ನೆಕ್ಸ್ಟ್ ಈಗ ಮತಗಟ್ಟೆಗಳ ಏಜೆಂಟ್ಗಳು ಅವರ ಅಭ್ಯರ್ಥಿಗಳ ಪರವಾಗಿ ಒಬ್ಬೊಬ್ಬ ಇಬ್ಬಿಬ್ರು ಬಂದಿದ್ದಾರೆ. ಈ ಶಾಲೆಯ ಚುನಾವಣೆ ಆಯುಕ್ತರಾಗಿ ನಮ್ಮ ಶಾಲೆ ಲಕ್ಷ್ಮೀಕಾಂತ್ ಚಾರ್ ಅವರು ಇದ್ದಾರೆ. ಅವರು ಈ ಚುನಾವಣೆ ಬಗ್ಗೆ ಎರಡು ಮಾತಾಡ್ಬೇಕಂತ ಕೇಳ್ತಾ ಇದ್ದೀನಿ.
ನಾನು ಈ ಚುನಾವಣೆ ಆಯುಕ್ತರಾಗಿರೋ ಕಾರಣ ಏನಂದರೆ, ನಮ್ಮ ಶಾಲೆಯಲ್ಲಿ ಸಂಸತ್ ಚುನಾವಣೆ ಒಂದು ಸರ್ಕಾರಿ ಕಾರ್ಯಕ್ರಮ ಆಗಿರ್ತದೆ. ಮತ್ತು ಈ ಕಾರ್ಯಕ್ರಮ ಅಂತಕ್ಕಂಥ ಮಕ್ಕಳಿಗೆ ಯಾವ ರೀತಿ ನಡೆಯುತ್ತೆ, ಸರ್ಕಾರ ಯಾವ ರೀತಿ ರಚನೆ ಮಾಡ್ತಾರೆ, ಸರ್ಕಾರ ಚುನಾವಣೆಯಲ್ಲಿ ಯಾವ ಯಾವ ಥರದ ಇದು ಕಾರ್ಯಗಳನ್ನು ನಿರ್ವಹಿಸ್ತಾರೆ, ಚುನಾವಣೆ ಅಂತಕ್ಕಂಥದ್ದನ್ನು ಅವರಿಗೆ ಕಲಿಸ್ಕೊಡೋಕ್ಕೋಸ್ಕರ ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನಲ್ಲಿ ನಾವು ಸಂಸತ್ ಚುನಾವಣೆಯನ್ನು ಹಮ್ಮಿಕೊಂಡಿದ್ದೇವೆ. ಮಕ್ಕಳಲ್ಲಿ ಮುಂದೆ ಆಗ್ತಕ್ಕಂಥ ಚುನಾವಣೆ ಆಗ್ತಕ್ಕಂಥದ್ದು ನಾವೆಲ್ಲರೂ ಸಹ ಮತವನ್ನು ಹಾಕಬೇಕು, ಒಳ್ಳೆಯ ಸರ್ಕಾರವನ್ನು ರಚನೆ ಮಾಡಬೇಕು ಅಂತಕ್ಕಂಥ ಒಂದು ಜ್ಞಾನವನ್ನು ತಿಳ್ಕೊಳ್ಳಿ ಅಂತ ನಾವು ಈ ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ.
ಮತದಾನ ನಮ್ಮ ಹಕ್ಕು, ಮತವನ್ನು ಚಲಾಯಿಸಿ ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿ.
ಇವತ್ತಿನ ದಿನ ಮತ ಚುನಾವಣೆಯನ್ನು ಮಾಡಿಬಿಟ್ಟು ನಮ್ಮ ವಿದ್ಯಾರ್ಥಿಗಳೆಲ್ಲ ಹೊರಗಿದ್ದಾರೆ. ಅವರು ಯಾವ ರೀತಿ ಮತವನ್ನು ಹಾಕಿದಾರೆ ಅಂದ್ಬಿಟ್ಟು ಕೇಳೋಣ ಅವ್ರನ್ನ. ಯಾವ ರೀತಿ ಮತವನ್ನು ಚಲಾಯಿಸಿದ್ದಾರೆ, ಅವರು ಯಾವ ರೀತಿ ಅನುಭವ ಆಯ್ತಂತ ಇವತ್ತಿನ ದಿನ ಕೇಳೋಣ. ಈಗ 9ನೇ ತರಗತಿ ಆದಂತ ಅಂಕಿತಾ ಅವರು ಇದ್ದಾರೆ. ಅವರು ಏನ್ ಹೇಳ್ತಾರೆ ಅಂತ ಸ್ವಲ್ಪ ಕೇಳೋಣ ಅವ್ರನ್ನ.
ನಮಗೆ ಓಟ್ ಹಾಕೋದು ಏನಂತಾನು ಗೊತ್ತಿದ್ದಿಲ್ಲ. ಸ್ಕೂಲಲ್ಲಿ ಇವತ್ತು ಚುನಾವಣೆ ಮಾಡಿದ್ರು. ನಮ್ಮಪ್ಪ ನಮ್ಮಮ್ಮ ಹೋಗೋರು, ಅವರು ಸುಮ್ಮನೆ ಹೇಳ್ತಿದ್ರು, ನಾವು ನಮಗೆ ಗೊತ್ತಿದ್ದಿಲ್ಲ ಸರ್. ಇವಾಗ ಚುನಾವಣೆ ಏನು ಅನ್ನೋದು ಗೊತ್ತಾಯ್ತು.
ಚೆನ್ನಾಗಿ ಓಟ್ ಹಾಕಿದ್ರು.
ಚೆನ್ನಾಗಿ ಓಟ್ ಹಾಕಿದೀವಿ, ಒಳ್ಳೆ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದ್ದೇವೆ.
ಈಗ 9ನೇ ತರಗತಿ ವಿದ್ಯಾರ್ಥಿ ಅಂಕಿತಾ ಅವರು ಹೇಳಿದ್ರು, ಓಟನ್ನು ಹಾಕಿದ್ರು. ಈಗೆಲ್ಲ ನಮ್ಮ ಮತ ನಮ್ಮ ಮತ ನಮ್ಮ ಮತ.
ಇಂದು ನಮ್ಮ ಶಾಲೆಯಲ್ಲಿ ನಡೆದ ಶಾಲಾ ಸಂಸತ್ ಚುನಾವಣೆ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದೀರಾ. ನಿಮ್ಮೆಲ್ಲರಿಗೂ ಸಹ ನನ್ನ ಧನ್ಯವಾದಗಳು.
ನಮ್ಮ ಮತ, ನಮ್ಮ ಮತ,
ನಮ್ಮ ಮತ.
ಲೈಟ್ ಆನ್ ಆಯ್ತು, ಲೈಟ್ ಆಯ್ತು.
ಪ್ರಿಯ ವೀಕ್ಷಕರೇ, ಈ ದಿನ ಶ್ರೀ ಸೂರ್ಯನಾರಾಯಣ ವಿದ್ಯಾಸಂಸ್ಥೆ ಶ್ರೀ ವಿಶಾಲಾಕ್ಷಿ ಗ್ರಾಮಾಂತರ ಪ್ರೌಢಶಾಲೆ ಆವರಣದಲ್ಲಿ ಇದು 2024-25ನೇ ಸಾಲಿನ ಶಾಲಾ ಸಂಸತ್ ಚುನಾವಣೆ ನಡೆಯಿತು. ಈ ಒಂದು ಚುನಾವಣೆ ಕಾರ್ಯಕ್ರಮದಲ್ಲಿ ಆಯುಕ್ತರಾದಂತಹ ಲಕ್ಷ್ಮೀಕಾಂತಾಚಾರಿ ಸರ್ ಅವರು ಹಾಗೂ PR ಅವರಾದಂತಹ ಬಸವರಾಜ್ ಸರ್ ಅವರು, APR ಅವರಾದಂತಹ ದರ್ಶನ್ ಸರ್ ಅವರು ಹಾಗೂ polling officer 1, polling officer 2 Shanthakumar ಹಾಗೂ ಕೃಷ್ಣಮೂರ್ತಿ ಸರ್ ಅವರು, ಅದೇ ರೀತಿ ಪ್ರಾಶಿಕ್ಷಣ ಇರ್ತಕ್ಕಂಥ ಎಲ್ಲ ಒಂದು ನಮ್ಮ ಸ್ನೇಹಿತರು ಈ ಒಂದು ಚುನಾವಣೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಮತದಾರರು, ನಮ್ಮ ಶಾಲೆ ವಿದ್ಯಾರ್ಥಿಗಳು, ಇವರು ಎಲ್ಲ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಈ ಚುನಾವಣಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. ಈ ಒಂದು ಚುನಾವಣಾ ವೀಕ್ಷಕರಾಗಿ ವೆಂಕಟೇಶ್ ಸರ್ ಅವರು ಯಶಸ್ವಿಯಾಗಿ ಈಗ ಒಂದು ಚುನಾವಣೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದಾರೆ. ಅದೇ ರೀತಿ ಇನ್ನೊಬ್ಬರು ಪಂಕಜ ಮೇಡಮ್ ಅವರು, ಇವರು ಸಹ ಈ ಚುನಾವಣೆಯನ್ನು ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಈ ಒಂದು ಚುನಾವಣೆಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ಸಹಕರಿಸಿದ್ದಾರೆ. ಎಲ್ರಿಗೂ ವಂದನೆಗಳನ್ನು ಕೋರ್ತಾ ಇದ್ದೇನೆ. ಪ್ರಿಯ ವಿದ್ಯಾರ್ಥಿಗಳೇ, ಈ ದಿನ ನಮ್ಮ ಶಾಲೆಯಲ್ಲಿ ಶಾಲಾ ಸಂಸತ್ ಚುನಾವಣೆ 2024-25ನೇ ಸಾಲಿನ ಶಾಲಾ ಸಂಸತ್ ಚುನಾವಣೆ ನಡೆಯಿತು. ಈ ಒಂದು ಫಲಿತಾಂಶದಲ್ಲಿ ಅಂತಿಮ ಅಭ್ಯರ್ಥಿಗಳು ನಿಂತಿದ್ದಾರೆ. Rajesha N, Mohan Kumar S, Rekha N, Amrutha D, Keerthana B, Maheshwari R, Arun Kumar, Lokesh N, Vijayalakshmi, Manasa S, Varalakshmi V, Darshana S, Sahana P, Pooja P, Harsha U, Apoorva T, Anuprada B, Ravikiran CPGP. ಇಷ್ಟು ಅಭ್ಯರ್ಥಿಗಳಲ್ಲಿ ಯಾರ್ಯಾರು ಎಷ್ಟೆಷ್ಟು ಮತಗಳನ್ನು ಪಡೆದಿರ್ತಕ್ಕಂಥದ್ದು ಈಗ ನೀವು ಕೇಳಬಹುದು. ರಾಜೇಶ ಎನ್ ಇವರು 71 ಮತಗಳನ್ನು ಪಡೆದಿದ್ದಾರೆ.
ಕೈ ಮುಗಿಯಲೇ.
ನಂತರ ಮೋಹನ್ ಕುಮಾರ್ ಎಸ್ ಇವರು 59 ಮತಗಳನ್ನ ಪಡೆದಿದ್ದಾರೆ. ನಂತರ ರೇಖಾ ಎನ್ ಇವರು 19 ಮತಗಳನ್ನು ಪಡೆದಿದ್ದು, ಇವರ ಪ್ರತಿಸ್ಪರ್ಧಿ ಅಮೃತ ಡಿ 109 ಮತಗಳನ್ನು ಪಡೆದಿದ್ದಾರೆ. ತದನಂತರ ಕೀರ್ತನಾ ಬಿ ಇವರು 40 ಮತಗಳನ್ನು ಪಡೆದಿದ್ದು, ಇವರ ಪ್ರತಿಸ್ಪರ್ಧಿಯಾಗಿರ್ತಕ್ಕಂಥ ಮಹೇಶ್ವರಿ ಆರ್ ಒಟ್ಟು 91 ಮತಗಳನ್ನು ಪಡೆದಿದ್ದಾರೆ. ಈ ಒಂದು ಮೊದಲ ಸುತ್ತಿನಲ್ಲಿ ಜಯಶೀಲರಾಗಿ ಅಭ್ಯರ್ಥಿಗಳಾಗಿರ್ತಕ್ಕಂಥವರು Rajesha N, Amrutha D, Amrutha R, next Maheshwari. ಈ ಮೂರು ಅಭ್ಯರ್ಥಿಗಳು ಅಂತಿಮವಾಗಿ ಜಯಶೀಲರಾಗಿರ್ತಕ್ಕಂತಾರೆ. ಇವರಿಗೂ ತುಂಬ ಹೃದಯದ ಧನ್ಯವಾದಗಳು ಹಾಗೂ ಜೋರಾದ ಚಪ್ಪಾಳೆ ಮುಖಾಂತರ ಇವರನ್ನು ಅಭಿನಂದಿಸಬೇಕು. ಮೊದಲನೇ ಬೂತ್. ಈಗ ಎರಡನೇ ಬೂತಲ್ಲಿ ಅಭ್ಯರ್ಥಿಗಳು ಆದಂತಹ ಅರುಣ್ ಕುಮಾರ್ ಇವರು 90 ಮತಗಳನ್ನು ಪಡೆದಿರ್ತಾರೆ. ಇವರ ಪ್ರತಿಸ್ಪರ್ಧಿ ಲೋಕೇಶ ಎನ್ 44 ಮತಗಳನ್ನ ಪಡೆದಿದ್ದಾರೆ. ನಂತರ ವಿಜಯಲಕ್ಷ್ಮಿ ಇವರು 49 ಮತಗಳನ್ನು ಪಡೆದಿದ್ದಾರೆ. ಇವರ ಪ್ರತಿಸ್ಪರ್ಧಿಯಾಗಿರ್ತಕ್ಕಂಥ ಮಾನಸ ಎಸ್ ಒಟ್ಟು 77 ಮತಗಳನ್ನ ಪಡೆದಿದ್ದಾರೆ. ನಂತರ ವರಲಕ್ಷ್ಮಿ ವಿ ಇವರು 77 ಮತಗಳನ್ನ ಪಡೆದಿದ್ದಾರೆ. ಇವರ ಪ್ರತಿಸ್ಪರ್ಧಿ ದರ್ಶನ್ ಎಸ್ 53 ಮತಗಳನ್ನ ಪಡೆದಿದ್ದಾರೆ. ಈ ಒಂದು ಎರಡನೇ ಮತದಲ್ಲಿ ಎರಡನೇ ಬೂತಲ್ಲಿ ಜಯಶೀಲರಾಗಿರ್ತಕ್ಕಂಥ ಒಬ್ಬ ಅಭ್ಯರ್ಥಿಗಳು Arun Kumar R, Manasa S, Varalakshmi V. ಇವರಿಗೆ ಜೋರು ಚಪ್ಪಾಳೆಯನ್ನು ಹೊಡೆಯೋದ್ರ ಮುಖಾಂತರ ಇವರನ್ನ ಅಭಿನಂದಿಸಬೇಕು. ನಂತರ ಮೂರನೇ ಬೂತಲ್ಲಿ ಸಹನಾ ಪಿ 83 ಮತಗಳನ್ನು ಪಡೆದಿದ್ದಾರೆ. ಇವರ ಪ್ರತಿಸ್ಪರ್ಧಿ ಪೂಜಾ ಪಿ 52 ಮತಗಳನ್ನು ಪಡೆದಿದ್ದಾರೆ. ನಂತರ ಹರ್ಷ ಯು ಈ ಅಭ್ಯರ್ಥಿಯು 79 ಮತಗಳನ್ನು ಪಡೆದಿದ್ದು, ಇವರ ಪ್ರತಿಸ್ಪರ್ಧಿ ಅಪೂರ್ವ 50 ಮತಗಳನ್ನು ಪಡೆದಿದ್ದಾರೆ.
ನಂತರ ಅನುಪ್ರದ ಬಿ ಇವರು 64 ಮತಗಳನ್ನು ಪಡೆದಿದ್ದು, ಇವರ ಪ್ರತಿಸ್ಪರ್ಧಿ ರವಿಕಿರಣ CPG VP ಇವರು 63 ಮತಗಳನ್ನು ಪಡೆದಿದ್ದಾರೆ. ಈ ಒಂದು ಮೂರನೇ ಬೂತಲ್ಲಿ ಗೆದ್ದಿರ್ತಕ್ಕಂಥವ್ರು Sahana P,
ಚಪ್ಪಳ ಬರ್ಲಿ.
Harsha U, Anuprada B.
ಒಂದೇ ಓಟ ಹೋಗಲ್ಲ ಮತ್ತೆ.
ಈ ಮೂರು ಅಭ್ಯರ್ಥಿಗಳಿಗೆ, ಗೆದ್ದಂತ ಅಭ್ಯರ್ಥಿಗಳಿಗೆ ಜೋರು ಚಪ್ಪಾಳೆ ಹೊಡೆದ್ರ ಮುಖಾಂತರ ಇವರನ್ನ ಅಭಿನಂದಿಸಬೇಕು. ಕೇವಲ ಕೂತ್ಕೊಳ್ಳಿ, ಒಂದೇ ಒಂದು ಓಟಿಂದ ಸೋತಿರ್ತಕ್ಕಂಥ ರವಿಕಿರಣ್ CPGP ಇವರಿಗೂ ಒಂದು ಜೋರು ಚಪ್ಪಾಳೆಯನ್ನು ಹೊಡೆದ್ರ ಮುಖಾಂತರ ಅವರನ್ನ ಅಭಿನಂದಿಸಬೇಕು.
ಒಂದೇ ಓಟ ಹೋಗ್ತೀವಿ.
ಅಂತಿಮ ಫಲಿತಾಂಶ ಘೋಷಣೆಯನ್ನು ಮಾಡಿಕೊಟ್ಟಂತಹ ನಮ್ಮ ಬಸವರಾಜ್ ಸರ್ ಇವರಿಗೆ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿ ಈ ಒಂದು ಚುನಾವಣಾ ಕಾರ್ಯ ಸುಗಮವಾಗಿ ನಡೆಸಲು ನಮಗೆ ಸಹಕಾರ ನೀಡಿದಂತಹ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರ್ತಕ್ಕಂಥ ಹಾಗೂ ಈ ಒಂದು ಚುನಾವಣೆಯ ಆಯುಕ್ತರಾಗಿರ್ತಕ್ಕಂಥ HM Lakshmikanta sir ಇವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಶಾಲೆಯ ಸಮಾಜ ವಿಜ್ಞಾನ ಶಿಕ್ಷಕರಾಗಿರ್ತಕ್ಕಂಥ ಬಸವರಾಜ್ ಸರ್ ಈ ಒಂದು ಶಾಲಾ ಸಂಸತ್ ಚುನಾವಣೆಯನ್ನು ನಡೆಸಿಕೊಟ್ಟಿರ್ತಕ್ಕಂಥ ಬಸವರಾಜ್ ಸರ್ ಇವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ಮತ್ತೋರ್ವ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರಿರ್ತಕ್ಕಂಥ ಆಂಗ್ಲ ಭಾಷಾ ಶಿಕ್ಷಕರಾಗಿರ್ತಕ್ಕಂಥ ವೆಂಕಟೇಶ್ ಸರ್ ಇವರು ಸಹ ಚುನಾವಣಾ ಕಾರ್ಯಕ್ಕೆ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟು ಹಾಗೂ ವೀಕ್ಷಕರಾಗಿ ಸಮೇತ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಚುನಾವಣೆಗೆ ಕೆಲಸವನ್ನು ಮಾಡಿದ್ದಾರೆ. ಅವರಿಗೂ ಸಮೇತ ಈ ಒಂದು ಶಾಲಾ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಧನ್ಯವಾದಗಳನ್ನು ಕೊಡ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಚುನಾವಣೆ ಕಾರ್ಯಕ್ಕಾಗಿ PRO ಆಗಿ ಕಾರ್ಯನಿರ್ವಹಿಸತಕ್ಕಂಥ ಪಂಕಜ ಮೇಡಮ್
ಅನುಪಸ್ಥಿತಿ.
ಇವರ ಅನುಪಸ್ಥಿತಿಯಲ್ಲಿ ಅವರಿಗೆ ಧನ್ಯವಾದಗಳನ್ನ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಅದೇ ರೀತಿ APRO ಆಗಿ ಅಸಿಸ್ಟೆಂಟ್ ಪ್ರಿಸೈಡಿಂಗ್ ಆಫೀಸರ್ ಆಗಿ ಕಾರ್ಯನಿರ್ವಹಿಸ್ತಕ್ಕಂಥ ಶಾಂತಣ್ಣ ಸರ್ ಇವರಿಗೂ ಈ ಒಂದು ಧನ್ಯವಾದಗಳನ್ನ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಪೋಲಿಂಗ್ ಆಫೀಸರ್ 1 ಆಗಿ ಈ ಚುನಾವಣೆ ಕಾರ್ಯವನ್ನು ಯಶಸ್ವಿಯಾಗಿ ನೆರವೇರಿಸ್ತಕ್ಕಂಥವ್ರು ನಮ್ಮ ಶಾಲೆಯ ಕನ್ನಡ ಭಾಷಾ ಶಿಕ್ಷಕರಾಗಿರ್ತಕ್ಕಂಥ ದರ್ಶನ್ ಸರ್ ಇವರಿಗೆ ನಮ್ಮ ಶಾಲೆಯ ಪರವಾಗಿ ಧನ್ಯವಾದಗಳನ್ನು ಹೇಳೋಕೆ ಇಷ್ಟಪಡ್ತಾ ಇದ್ದೀನಿ. ಪೋಲಿಂಗ್ ಆಫೀಸರ್ 3 ಆಗಿ ನಮ್ಮ ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕರಾಗಿರ್ತಕ್ಕಂಥ ಕೃಷ್ಣಮೂರ್ತಿ ಸರ್ ಈ ಒಂದು ಚುನಾವಣೆ ಕಾರ್ಯವನ್ನು ಅದ್ಭುತವಾಗಿ ನೆರವೇರಿಸಿಕೊಟ್ಟಿರ್ತಾರೆ. ಅವರಿಗೂ ಸಮೇತ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಈ ಒಂದು ಚುನಾವಣೆ ಕಾರ್ಯ ಹೋದ ವರ್ಷನೇ ಮಾಡಬೇಕಾಗಿತ್ತು. ಕೆಲವು ಕಾರಣಗಳಂತ ಅಂತರಗಳಿಂದ ಈ ವರ್ಷ ಬಂದಿದೆ. ಈ ವರ್ಷ ಅಚ್ಚುಕಟ್ಟಾಗಿ ನೆರವೇರಿಸಲಾಗಿದೆ. ಇದಕ್ಕೆ ಮೂಲ ಕಾರಣ ಇರತಕ್ಕಂಥ ನಮ್ಮ ಪ್ರಶಿಕ್ಷಣಾರ್ಥಿಗಳು. ಇವರಿಂದ ಅತ್ಯದ್ಭುತವಾಗಿ ಈ ಚುನಾವಣಾ ಕಾರ್ಯ ನಡೆಸಲ್ಪಟ್ಟಿದೆ. ಅವರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ, ಮುಖ್ಯೋಪಾಧ್ಯಾಯರ ಪರವಾಗಿ, ಶಾಲಾ ಸಿಬ್ಬಂದಿ ಪರವಾಗಿ ಹಾಗೂ ವಿದ್ಯಾರ್ಥಿಗಳ ಪರವಾಗಿ ಈ ಒಂದು ಪ್ರಶಿಕ್ಷಣಾರ್ಥಿಗಳಿಗೆ ಜೋರು ಚಪ್ಪಾಳೆ ಹೊಡೆಯೋದ್ರ ಮುಖಾಂತರ ಅವರನ್ನ ಅಭಿನಂದಿಸಬೇಕು, ಗೌರವಿಸಬೇಕು. ಈ ಒಂದು ಚುನಾವಣೆಗೆ ವಿದ್ಯಾರ್ಥಿಗಳು ಅಂತಂದ್ರೆ ಮತದಾರರು, ನೀವೆಲ್ಲ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಶಾಲೆಗೆ ಈ ದಿನ ಬಂದು ಮತದಾನವನ್ನ ಮಾಡಿ ಈ ಒಂದು ಕಾರ್ಯವನ್ನು ಯಶಸ್ವಿಗೊಳಿಸಿದರ. ನಿಮಗೂ ಸಮೇತ ಈ ಒಂದು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮತ್ತು 25ನೇ ಸಾಲಿನಲ್ಲಿ ಇಂದು ನಡೆಸಲಾಯಿತು. ಇದಕ್ಕೆಲ್ಲ ಕಾರಣಕರ್ತರು ಆಗಿರುವಂತಹ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು ಹಾಗೂ ನಮ್ಮ ಶಾಲೆಯ ಒಂದು ಯಾವಾಗಲೂ ಸಹಕಾರದ ಮನೋಭಾವವನ್ನು ಹೊಂದಿರುವಂತಹ ಚೇತನ್ ಕುಮಾರ್ ಸರ್ ಸಹ ಅದ್ಭುತವಾಗಿ ತಮ್ಮೆಲ್ಲರಿಗೂ ಒಂದು ಸಹಕಾರವನ್ನು ಕೊಡ್ತಾ ಮಾಹಿತಿಯನ್ನು ತಿಳಿಸುತ್ತಾ ಒಂದು ಈ ಚುನಾವಣೆಗೆ ಒಂದು ಕಾರಣಭೂತರಾಗಿರ್ತಾರೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಎಲ್ಲರ ಪರವಾಗಿ ವೈಯಕ್ತಿಕವಾಗಿ ಜೋರಾಗಿ ಚಪ್ಪಾಳೆಯೊಂದಿಗೆ ಅವರಿಗೆ ಧನ್ಯವಾದಗಳನ್ನು ನಾನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಅದಕ್ಕೂ ಈಗಾಗಲೇ ಹೇಳಿದರೆ ಪ್ರಶಿಕ್ಷಣಾರ್ಥಿಗಳು ಸಹ ನಮಗೆ ತುಂಬ ಸಹಕಾರದ ಒಂದು ಮನೋಭಾವದಿಂದ ಅವರು ನಮಗೆ ಮಾಡಿದರೆ ಇದರಿಂದ ಸಹ ಏನಾಗಿದೆ, ಈ ಚುನಾವಣೆ ಯಶಸ್ವಿಗೆ ಕಾರಣ ಆಗಿದೆ. ಅದಾದ ನಂತರ ನಿಮಗೆಲ್ಲ ಗೊತ್ತಿದೆ, ಈ ದೇಶಕ್ಕೆ ಒಂದು ಪ್ರಜಾಪ್ರಭುತ್ವ ಇದೆ ಅಂದರೆ ದೊಡ್ಡದು, ಅದು ಬಹಳಷ್ಟಿದೆ. ಅದನ್ನು ನಿಮಗೆಲ್ಲ ಸಾಕಷ್ಟು ವಿಚಾರಗಳು ತಿಳಿಸಿದ್ದೀವಿ. ಈ ರೀತಿಯಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ನೆಕ್ಸ್ಟ್ ಈ ದೇಶದ ಭವಿಷ್ಯದ ಶಿಲ್ಪಿಗಳಂತ ನಾವು ಕರಿತೀವಿ. ಆದ್ರಿಂದ ಈಗಲೇ ಅವರು ನೀವೆಲ್ಲ ಮಾದರಿಯಾಗಿ ಒಂದು ಚುನಾವಣೆಗಳು ಯಾವ ರೀತಿಯಾಗಿ ನಡೀತವೆ, ಯಾವ ರೀತಿಯಾಗಿ ಇರ್ತವೆ ಅನ್ನೋದ್ರ ಬಗ್ಗೆ ನೀವು ಅವಲೋಕನ ಮಾಡಲಿ ಅನ್ನೋ ಒಂದು ದೂರದೃಷ್ಟಿ ಇದೆ. ಯಾವುದಕ್ಕೆ ಅಂದ್ರೆ ಒಂದು ಇಲಾಖೆಗಾಗಿರ್ಬೋದು, ಸರ್ಕಾರಕ್ಕಾಗಿರ್ಬೋದು, ಹೌದಿಲ್ವಾ? ಈ ರೀತಿಯಾಗಿ ಇದೆ. ಇವನ್ನೆಲ್ಲ ಅಚ್ಚುಕಟ್ಟಾಗಿ ನಾವು ಈ ಸಂದರ್ಭದಲ್ಲಿ ನೆರವೇರಿಸಿದ್ವಿ. ಇದಕ್ಕೆಲ್ಲ ಸಹಕಾರವನ್ನು ಕೊಟ್ಟಂತ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಜೈ ಕರ್ನಾಟಕ ಮಾತೆ, ಜೈ ಹಿಂದ್. ಏನಾದರೂ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಹಿತನುಡಿಗಳು ವಿದ್ಯಾರ್ಥಿಗಳ ದೃಷ್ಟಿಯಿಂದ ಹೇಳ್ಬೇಕಾಗಿ ವಿನಂತಿ.